ಅವರು ಪಾರ್ಕಲ್ಲಿ ವ್ಯಾಯಾಮ ಮಾಡ್ತಾ ಇರ್ತಾರೆ. ಮಾಡ್ತಾ ಇದ್ದಾಗ ಹಿಂದ್ಗಡೆ ಒಬ್ಬ ಅವನು ಕಾವೇರಿದು ಫೋಟೋ ತೆಗೆದುಕೊಳ್ತಾನೆ. ಅದನ್ನ ಹೊಳಗಣ್ಣಲ್ಲಿ ಅಗಸ್ತ್ಯ ಅವರು ನೋಡ್ತಾರೆ. ಅಗಸ್ತ್ಯ ಅವರು ನೋಡಿ ಅವನ್ನ ಕೊಳ್ಳಪಟ್ಟಿಯನ್ನು ಹಿಡ್ಕೊಳ್ತಾರೆ. ಏಯ್ ಯಾಕೋ ಮೊಬೈಲ್ ಕೊಡು ಅಂತ ಕೇಳ್ತಾರೆ ಅಗಸ್ತ್ಯ ಅವರು. ಕಾವೇರಿ ಅವರು ಯಾಕೆ ಸರ್ ಅಂತ ಕೇಳ್ತಾರೆ. ಇವನು ಪಾರ್ಕಲ್ಲಿ ಹುಡುಗಿರ ಫೋಟೋ ಹೊಡಿತಾ ಇದ್ದಾನೆ ಹೆಂಡತಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅವರು ಅವನ ಕೈಯಲ್ಲಿದ್ದ ಮೊಬೈಲನ್ನು ಇಸ್ಕೊಂಡಿರ್ತಾರೆ. ಇಸ್ಕೊಂಡು ಕಾವೇರಿ ಅವರು ಮೊಬೈಲ್ ಫೋಟೋ ನೋಡಿ ಅವನಿಗೆ ಟಪಾರ್ ಅಂತ ಕೆನೆಗೆ ಹೊಡಿತಾರೆ. ಹೊಡೆದಾಗ ಅಲ್ಲಿದ್ದವರೆಲ್ಲರೂ ಪಾರ್ಕಲ್ಲಿದ್ದ ವ್ಯಾಯಾಮ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲರೂ ಬೈತಾರೆ ಅವನಿಗೆ, ಏಯ್ ಅಕ್ಕ ತಂಗಿಯರು ಅಂತ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ, ಮೊದಲು ಗಂಡ್ಮಕ್ಳು ಹೇಗಿರ್ಬೇಕು ಅಂತ ಬೆಳೆಸ್ಬೇಕು ಅನ್ನೋದು ಅದನ್ನು ಕಲೀರಿ ಅಂತ ಹೇಳಿ ಅವನ್ನ ಹಿಡ್ಕೊಂಡು ಎಲ್ಲರನ್ನೂ ತಡ ಹಾಕತ್ ಬಿಡೋರೆ, ಅಂದರೆ ಹೊಡ್ಯಾಕತ್ ಬಿಡ್ತಾರೆ ಅವನಿಗೆ, ತಳ್ಸಕತ್ ಬಿಡ್ತಾರೆ ಸಾಮಾನ್ಯವಾಗಿ ಎಲ್ಲರೂ. ಅವಾಗ ಅಮ್ಮಮ್ಮ ಹೊಡಿಬೇಡ್ರಿ ನಿಲ್ಲಿಸಿ, ಇದರಲ್ಲಿ ಇರೋ ಇದೆಲ್ಲ ನಾ ಅಳ್ಸಾಕ್ತೀನಿ ಅಂತ ಕಾವೇರಿ ಅವ್ರು ಹೇಳಿ ಅದನ್ನು ಅಳ್ಸಾಕ್ತಾರೆ. ಏಯ್ ಮೊದಲು ಮನುಷ್ಯನಾಗು ಅಂತ ಹೋಗಲೇ ಅಂತ ಹೇಳಿ ಅಗಸ್ತ್ಯ ಅವರು ಹೊಡೆದು ಅವನ್ನ ಕಳಿಸ್ತಾರೆ. ಹೆಂಡತಿ ಈಗ ಹೊಡೆದು ಕಳ್ಸಾಯ್ತಲ್ಲ, ಯಾಕೆ ಇನ್ನೂ ಮೂಡ್ ಅಪ್ಸೆಟ್ ಆಗಿದ್ದೀರಾ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸಾರ್ವಜನಿಕರ ಎದುರುಗಡೆನೇ ಈ ಥರ ಮಾಡ್ತಾರೆ, ಹೇಗಾದ್ರೂ ಮನಸ್ಸು ಬರುತ್ತೆ ಅಂತ ಹೇಳಿ ಅವರು ಕಾವೇರಿ ಅವರು ಬೇಜಾರಲ್ಲಿ ಹೇಳ್ತಾರೆ. ಹಿಂಗೆ ಈ ರೀತಿಯೂ ಇರ್ತಾರ ಅಂತ ಹೇಳ್ತಾರೆ. ಮನೆಯಲ್ಲಿ ಚಿಕ್ಕವರಿದ್ದಾಗ ಎಲ್ಲ ಹೇಳ್ಕೊಡ್ಬೇಕು, ಇಂಥವರಿಂದನೇ ಎಲ್ಲ ಸಮಾಜದಲ್ಲಿ ಕೆಟ್ಟ ಹೆಸರು ಅಂತ ಕಾವೇರಿ ಅವರು ಹೇಳ್ತಾರೆ. ಹೌದು ಹೆಂಡತಿ, ನಮ್ಮದು ಒಂದು ಸ್ಕೂಲ್ ಇದೆ, ನಾವು ಮಕ್ಕಳಿಗೆ ಹೇಗಿರಬೇಕು ಅಂತ ಹೇಳ್ಕೊಡ್ಬೇಕು, ಅವರು ಎಲ್ಲ ತಿಳ್ಕೊಬೇಕು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಎಲ್ಲನೂ ಅವರಿಗೆ ಸರಿಯಾಗಿ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಇಂಥ ಕಚಡಗಳಿಗೆಲ್ಲ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನಮ್ಮ ಸ್ಕೂಲಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋಣ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅನಿಕಾ ಇದ್ದಲ್ಲಿ ವಿವೇಕ್ ಅವರು ಬರ್ತಾರೆ ರೂಮಲ್ಲಿ ಬಂದು, ಅನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ವಿವೇಕ್ ಹೇಳ್ತಾನೆ. ಇನ್ನೂ ಸ್ವಲ್ಪ ದಿನ ಲವ್ ಬರ್ಡ್ಸ್ ಆಗೇ ಇರಬೇಕಲ್ಲ ನಾವು ಅಂತ ವಿವೇಕ್ ಹೇಳ್ತಾನೆ. ಇನ್ನು ಮುಂದೆ ನಾವು ಪಾರ್ಟ್ನರ್ಸ್ ಅಲ್ಲ, ಬಿ ಹ್ಯಾಪಿ ಅಂತ ವಿವೇಕ್ ಅವರು ಹೇಳ್ತಾರೆ. ಅನಿಕಾನ ವಿವೇಕ್ ಅವರು ಹಿಡ್ಕೊಂಡಿರ್ತಾರೆ, ಕೆನ್ನೆನ ಹಿಡ್ಕೊಂಡಿರ್ತಾರೆ. ಆಗ ವಿವೇಕ್ ಅಂತ ಹೇಳ್ತಾರೆ. ಅವಾಗ ಮತ್ತೆ ಕೆನ್ನೆನ ಬಿಟ್ಟು, ಏಯ್ ಅನಿ ನನ್ನ ತಂಗಿಗಾಗಿರೋದನ್ನೆಲ್ಲ ಮರ್ತು ಬಿಟ್ಟೆ ಅನ್ಕೊಂಡ್ಯಾ ಅಂತ ಹೇಳ್ತಾನೆ ವಿವೇಕ್. ಅಲ್ಲಿಂದ ಹೇಳಿ ಹೊರಟೋಗ್ತಾನೆ. ರವಿ ಇದ್ದಲ್ಲಿ ಅವನ ಮಗ ಬರ್ತಾನೆ, ಅಪ್ಪ ಅಪ್ಪ ಅಂತ ಬರ್ತಾನೆ. ಏಯ್ ಸ್ಕೂಲ್ಗೆ ಹೋಗ್ಲಿಲ್ವೇನೋ ನೀನು, ನಾನೇ ಕಾರ್ ಮೇಲೆ ಹತ್ತಿಸ್ ಬಂದಲ್ಲೋ ಅಂತ ಹೇಳ್ತಾನೆ ರವಿ. ಅವಾಗ ಅವ್ರ ಭಾವ ಬರ್ತಾನೆ, ಬಂದು ಭಾವ ನಾನೇ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಬಾವ ರವಿಗೆ ಹೇಳ್ತಾನೆ, ನಾನು ಇನ್ನೂವರೆಗೂ ತಡ್ಕೊಳಕ್ಕಾಗಲ್ಲ, ನನ್ನ ಸುಬ್ಬಕ್ಕನ್ನ ನಿನ್ನ ಹೆಂಡತಿ ಅಂತ ಮನೇಲೆಲ್ಲರೂ ಹೇಳಿ, ಎಲ್ಲರೂ ಎದುರು ಹೇಳಿ ಅಂತ ಹೇಳ್ತಾರೆ. ನಾಣಿ, ನಿಮ್ಮ ಸಂಸಾರದಿಂದ ಈ ಮನೇಲಿ ಯಾವುದೇ ರೀತಿ ಬೇಸರ ಆಗೋದಿಲ್ಲ ಅಂತ ನಾಣಿ ಹೇಳ್ತಾನೆ. ಪಾರ್ಕಲ್ಲಿ ಕಾವೇರಿ ಫೋಟೋ ಹೊಡೆದಿದ್ನಲ್ಲ, ಅವನು ಹೋಗಿ ಮತ್ತೆ ಹುಡುಗರನ್ನ ಕರ್ಕೊಂಡು ಬಂದಿರ್ತಾನೆ. ಕರ್ಕೊಂಡು ಬಂದ ನಂತರ ಇಲ್ಲಿ ಅಗಸ್ತ್ಯನ ಹತ್ರ ಬರ್ತಾರೆ. ಬಂದ ನಂತರ ಅಗಸ್ತ್ಯ ಮತ್ತೆ ಕಾವೇರಿ ಇಬ್ಬರು ಸೇರ್ಕೊಂಡು ಅವ್ರನ್ನ ಹೊಡಿತಾರೆ. ಹೊಡೆದು ಕಾವೇರಿ ಅವರು, ಏಯ್ ಹೆಣ್ಮಕ್ಳಂದ್ರೆ ನೀ ಏನು ಸುಮ್ಮನೆ ಅನ್ಕೊಂಡೇನು, ಸಿಟ್ಟು ಬಂದರೆ ಯಾರನ್ನೂ ಬಿಡಲ್ಲ ಅಂತ ಹೇಳ್ತಾರೆ ಕಾವೇರಿ ಅವರು. ಬಡಿಗೆ ತಗೊಂಡು ಅವರಿಗೆಲ್ಲ ಚೆನ್ನಾಗಿ ಹೊಡಿತಾರೆ ಕಾವೇರಿ ಅವರು. ರೂಮಲ್ಲಿ ಬೃಂದ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದಿರ್ತಾಳೆ. ಅಷ್ಟೊತ್ತಿಗೆ ವಿವೇಕ್ ಬಂದು ಅನಿ ಅನಿ ಒಳಗಡೆ ಬಾ ಒಳಗಡೆ ಬಾ ಅಂತ ಹೇಳಿ ಕರೆದು ಬೃಂದನ ಕಾಟಿನ ಮೇಲೆ ಮಲಗಿಸ್ತಾರೆ. ಏನಾಯ್ತು ವಿವೇಕ್, ಏನಾಯ್ತು ವಿವೇಕ್ ಅಂತ ಅನಿಕಾ ಅವರು ಕೇಳ್ತಾರೆ. ನೀರು ತಗೊಂಡ್ ಬಾ ಹೋಗು ಮೊದಲು ಅಂತ ವಿವೇಕ್ ಹೇಳ್ತಾನೆ. ನಾನು ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಅಂತ ವಿವೇಕ್ ಅವರು ಫೋನ್ ಮಾಡ್ತಾರೆ. ನಾನು ಡಾಕ್ಟರ್ ವಿವೇಕ್ ಮಾತಾಡ್ತಾ ಇರೋದು, ನನ್ನ ತಂಗಿ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದಿದ್ದಾಳೆ, ಏನಾಯ್ತು ಅಂತ ಗೊತ್ತಿಲ್ಲ ಡಾಕ್ಟರ್, ಪ್ಲೀಸ್ ಬನ್ನಿ ಪ್ಲೀಸ್ ಬನ್ನಿ ಅಂತ ಹೇಳ್ತಾರೆ. ಅನಿಕಾ ಅವರು ಬೃಂದ ಅವರು ಕೈ ತಿಕ್ತಾ ಇರ್ತಾರೆ.